ಅವರು ಎಸ್
ಪ್ರಭಾವಿಗಳಿದ್ರೂ ನಡೆಯೋದಿಲ್ಲ ಅಂತ ಹೇಳೋದು ಕಾನೂನು ಎಲ್ಲರಿಗೂ ಒಂದೇ ಅಂತ ಕಲಿಸ್ಕೊಡುವಂಥ ಜಜ್ಮೆಂಟ್ ಇದು.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಈ ಆರ್ಡರ್ನ ನಿಜವಾಗಿಯೂ ಅದು ಒಳ್ಳೆ ಇದು ನಮಗೆ ಅನುಕೂಲ ಆಗಿದೆ ಪೊಲೀಸರಿಗೆ, ಎಸ್ಪೆಷಲಿ ಪೊಲೀಸರಿಗೆ. ಮಾಡಿದ ಕಾರ್ಯಕ್ಕೆ ಒಂದಿಷ್ಟು ಪ್ರತಿಫಲ ದೊರೆತಂಗೆ.
ಎಸ್
ಇನ್ನೊಂದೇನೆಂದರೆ ಈ ಜಜ್ಮೆಂಟ್ನಲ್ಲಿ ಏನು ಕಮೆಂಟ್ಸ್ ಮಾಡಿದ್ದಾರೆ ಜಡ್ಜು, ಆ ಕಮೆಂಟ್ಸಿನ ಪ್ರಭಾವ ಬಹಳಷ್ಟು ಇರ್ತದೆ.
ಹ್ಞೂ ಅದನ್ನೇ ಕೇಳಬೇಕಾಯ್ತು.
ಇದನ್ನ ಈ ನಾಳೆ ಸೆಷನ್ ಕೋರ್ಟ್ನಲ್ಲಿ ನಡೆಯುವಾಗ ಅದ್ರ ಪ್ರಭಾವಕ್ಕೆ ಒಳಗಾಗಿ ಬೇಗ ಮುಗಿಸ್ಬೇಕಂತ ಮಾಡಿದ್ದಾರೆ ಅವರು, ಆರ್ಡರ್ ಮಾಡಿದ್ದಾರೆ ಬೇಗ ಇತ್ಯರ್ಥ ಆಗಬೇಕು ಕೇಸ್ ಅಂತ.
ಹಾಂ, ಹೌದು
ಅದ್ರ ಪ್ರಭಾವ ಖಂಡಿತವಾಗಿಯೂ ಜಡ್ಜ್ ಮೇಲೆ ಇರ್ತದೆ. ಇದು ನನಗನ್ಸೋ ಮಟ್ಟಿಗೆ ಈ ಕೇಸು ನೈಂಟಿ ಪರ್ಸೆಂಟ್ ಕನ್ವಿಕ್ಷನ್.
ಏಯ್, ನಿನ್ನ ನೀನ್ ಏನಂತ ತಿಳ್ಕೊಂಡಿದ್ಯಾ?
ಈ ಇಲ್ಲ ಅಲ್ಲ, ನನ್ನ ವಿಚ ನನ್ನ ವೈಯಕ್ತಿಕ ವಿಚಾರದಲ್ಲಿ ಹೇಳ್ತೀನಿ ನಾನು.
ಸರ್, ಹಂಗೆ ಹೇಳ್ಬಾರ್ದು, ಬಟ್ ನೀವು ಹೇಳ್ತಾ ಇದ್ದೀರಿ. Okay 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 yes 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 ಹ್ಞೂ
ಇದು ಕನ್ವಿಕ್ಷನ್ ಆಗುವಂಥ ಈ ಈ ಏನು ಸ್ಟ್ರಕ್ಚರ್ ಪಾಸ್ ಮಾಡಿದ್ದಾರೆ ಅಥವಾ ಏನು ಆರ್ಡರ್ದಲ್ಲಿ ಅವರು ಕಮೆಂಟ್ಸ್ ಮಾಡಿದ್ದಾರೆ, ಅದು ನೋಡಿದ್ರೆ ಈ ಲೋ ಲೋಯರ್ ಕೋರ್ಟ್ನವರು ಹೆದರ್ತಿರ್ತಾರೆ ಯೂಶ್ವಲಿ. ಸುಪ್ರೀಂ ಕೋರ್ಟ್ ಆರ್ಡರ್ ಅಂದ ಕೂಡ ಅದನ್ನು ಬರೀ ಬೇಲಿಗೆ ಈ ಥರ ಕಮೆಂಟ್ ಮಾಡಿದ್ದಾರೆ.
ಈ ಕೇಸು ಸುಪ್ರೀಂ ಕೋರ್ಟ್ ತನಕ ಹೋಗಿ ಆರೋಪಿಗಳ ಜಾಮೀನು ರದ್ದಾಗಿದೆ ಅನ್ನುವ ಎಚ್ಚರಿಕೆಯೊಂದಿಗೆ ಈ ಪ್ರಕರಣದ ವಿಚಾರಣೆ ಈಗ ನಡೆಯುತ್ತೆ.
ನಾಳೆ ಎಸ್ ವಿಚಾರಣೆ ನಡೀತದೆ, ಅದ್ರ ಪ್ರಭಾವನ ಬೀಳುತ್ತದೆ, ಅದ್ರ ಪ್ರಭಾವನೆ ಬೀಳುತ್ತದೆ.
ಆದ್ದರಿಂದ ಒಂದು ಗಂಭೀರತೆ ಬಂತು.
ಇದು ಯಾಕೆ ಬೇಲ್ ಕ್ಯಾನ್ಸಲ್ ಆತ ಅನ್ನೋದು ಮೋಟಿವ್ ಭಯಂಕರ ಸ್ಟ್ರಾಂಗ್ ಇತ್ತು ಇದರಲ್ಲಿ, ಮೋಟಿವ್ ಒಳ್ಳೆ ಸ್ಟ್ರಾಂಗ್ ಇತ್ತು.
ಹ್ಮ್ ಹ್ಮ್
ಆಮೇಲೆ ಬ್ರೂಟಲ್ ಮರ್ಡರು, ಹದ್ ಮೂವತ್ತೈದು ನಲವತ್ತು ಇಂಜುರಿಗಳು
ಹೌದು ಹೌದು
ಎಲ್ಲ ನಿಮಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅದು. ಅದ್ರ ಜೊತೆಗೆ ಕಿಡ್ನಾಪಿಂಗ್ ಪ್ರೂವ್ ಆಗಿದೆ.
S
kidnapping C C camera ಎಲ್ಲ ಬಂದು ವೆಹಿಕಲ್ಲು ಎಲ್ಲ ಅವರು ಸ್ಟೇಟ್ಮೆಂಟು, ಆಮೇಲೆ ಎಫ್ ಎಸ್ ಎಲ್ ರಿಪೋರ್ಟು, ಅವು ಇದ್ರಾಗಿಂದ ಬೂಟ್ನೊಳಗಿಂದ ಮಣ್ಣು, ಅಲ್ಲಿ ಸಿಕ್ಕಂಥ ಮಣ್ಣು, ಆಮೇಲೆ ಬಟ್ಟೆಗಳಿರುವಂಥ ರಕ್ತದ ಕಲೆಗಳು, ಎಫ್ ಎಸ್ ಎಲ್ ಪಕ್ಕಾ ರಿಪೋರ್ಟ್ ಕೊಟ್ಟಿದ್ದಾರೆ ಅವ್ರದೇ ಅಂತ. ಅದ್ರ ಜೊತೆಗೆ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸು ಮತ್ತು ಈ ಮೊಬೈಲ್ದಲ್ಲಿ ಇರುವಂಥ ಎಲ್ಲ ಫೋಟೋಗಳು ಅವೆಲ್ಲ ಡಿಲೀಟ್ ಆಗಿದ್ರು ಸದಾ ಸರ್ವರ್ದಿಂದ ಮತ್ತೆ ವಾಪಸ್ ತಗೊಂಡಿದ್ದು, ಅವೆಲ್ಲ ಕೋರ್ಟ್ಲಿಂದ ಹಾಜರು ಮಾಡಿದ್ದಕ್ಕೆ ಈ ಇದು ಎಲ್ಲ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಆಗಿಲ್ಲ.
ರಿಟ್ರೀವ್ ಮಾಡಿದ್ದಾರೆ.
ಮತ್ತೆ ಅದನ್ನು ವಾಪಸ್ ಕನ್ವಿಕ್ಷನ್ ಅಂತ ಜಜ್ಮೆಂಟ್ ಬಂದಿದೆ.
ಸರ್ಕಾರಿ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಆ ಫೋಟೋಗಳನ್ನು ತೋರಿಸಿದಾಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೂಡ ಶಾಕ್ ಆದರು.
ಹೌದೌದು,
ಅಂದರೆ ಒಬ್ಬ ಸಿನಿಮಾ ನಟನ ಅಭಿಮಾನಿಗಳು ಪ್ಲೇಸ್ ಆಫ್ ಅಕರೆನ್ಸ್ನಲ್ಲಿ, ಪ್ಲೇ ಏನೇನೋ ಸೀನ್ ಆಫ್ ಕ್ರೈಮ್ನಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾರೆ ಅಂದರೆ ಇದು ಏನ್ರಿ ಅಂತ ಕೇಳಿದ್ರು ಅವರು. ಅಭಿಮಾನವೇ ಮುಳುವಾಗಿದ್ದು ಕೂಡ ಇದರಲ್ಲಿ ಪ್ರೂವ್ ಆಗ್ತಾ ಇದೆ. ಅಭಿಮಾನವೇ ಮುಳುವಾಯಿತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಮ್
ಇದು ಅಷ್ಟೇ ಅಲ್ಲ, ಮತ್ತೆ ತಾವು ಆಗಲೇ ಹೇಳ್ತಾ ಇದ್ದೆ, ನಾನು ಬರುವಾಗ ಕೇಳಿಸ್ಕೊಂಡೆ ಈ ಜೇಲ್ ಬಗ್ಗೆ.
ಹ್ಮ್
ಜೇಲ್ ಬಗ್ಗೆ ಎಲ್ಲ ಸರ್ಕ್ಯುಲೇಟ್ ಮಾಡ್ಬೇಕಂತ ಜಜ್ಮೆಂಟಲ್ಲಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೋಡಿ, ಅದರ ಎಫೆಕ್ಟ್ ಎಷ್ಟಾಗಿದೆ.
ಹೌದು, ಎಲ್ಲ ರಾಜ್ಯಗಳಿಗೂ.
ಮೂರು ಗಂಟೆಗೆ ನಮ್ಮ ಎ ಡಿ ಜಿ ಪಿ ಅವರು ಜೈಲ್ನವರು ಮೀಟಿಂಗ್ ಮಾಡಿದ್ರು.
ಹ್ಮ್ ಹಾಂ
ಮೀಟಿಂಗ್ ಮೇಲೆ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ. ಇದು ಭಾಳ ಆಶ್ಚರ್ಯ ಅನ್ನಿಸ್ತದೆ ನನಗೆ, ಜೈಲಿನಲ್ಲಿ ಇಷ್ಟೊಂದು ಅನಾಹುತಗಳಾಗ್ತಾವಂದರೆ ಹೊರಗಡೆ ಸದ ಆಗಲಿಕ್ಕೆ ಅಷ್ಟೊಂದು ಸಾಧ್ಯತೆ ಇಲ್ಲ. ನಮ್ಮಲ್ಲಿ ನಾನು ಬ ಡಿ ಸಿ ಪಿ ಮೈಸೂರಲ್ಲಿದ್ದೆ, ಅಲ್ಲಿ ಬೆತ್ತನಗೆರೆ ಸೀನಾ ಅಂತ ಒಬ್ಬ ನಟೋರಿ ರೌಡಿ ಎಲ್ಲರಿಗೂ ಗೊತ್ತು.
ಗೊತ್ತು ಗೊತ್ತು ಗೊತ್ತು. ಹ್ಞೂ
ಅವನಿಗೆ ಶೂಟ್ ಮಾಡಿದ್ರು ಎರಡು ಕಡೆ, ರಿವಾಲ್ವರ್ಲಿಂದ ಶೂಟ್ ಮಾಡಿದ್ರು.
ಹ್ಞೂ ಹ್ಞೂ ಹೌದು, ಜೈಲೊಳಗೆ.
ಜೈಲಿನಲ್ಲಿ ಹೆಂಗೆ ರಿವಾಲ್ವರ್ ಬಂತು?
ಕೇಕ್ ಒಳಗೇನೋ ಇಟ್ಕೊಂಬಂದಿದ್ರಲ್ಲ.
ಹಾಂ, ಅವನಿಗೆ ಲಕ್ಕಿಲಿ ಅಂದರೆ ಈ ಕಡೆ ಒಂದು ಬಿತ್ತು, ಈ ಕಡೆ ಒಂದು ಬಿತ್ತು, ಸಾಯ್ಲಿಲ್ಲ ಅವ, ಉಳಿದು.
ಎಸ್,
ಆಮೇಲೆ ಮಗ ಅಗದಿ ಕರಡು, ಸರ್ ನನಗೆ ಉಳಿಸಿ ಹೊಡಿತಾರೆ, ನನಗೆ ಜೈಲಿನಾಗ ಹೊಡಿತಾರೆ, ಉಳಿಸಿ ಉಳಿಸಿ ಸರ್, ನನಗೆ ಈ ಜೈಲಿಂದ ಬೇರೆ ಜೈಲಿಗೆ ಕಳಿಸಿ ಅಂತಂದೆ.
ಹೊರಗೆ ಬಂದ್ಮೇಲೆ ಪೊಲೀಸರು ಹೊಡೆದಾಕಿದ್ರು.
ಹಾಂ, ಬೇರೆಯವರಿಗೆ ಬೇರೆಯವರಿಗೆ ಮಗನೇ ಹೊಡಿಲಿಕ್ಕೆ ಹೆಂಗಿರ್ತದೆ, ಈಗ ನಿನಗೆ ಹೊಡೆದಾಗ ಹೆಂಗೆ ಹೆದರಿಕೆ. ಭಾಳ ಪುಕ್ನರ ಮರಿತ ಇರ್ತಾರೆ ಇವರೆಲ್ಲ, ಲಾಂಗು ಮಚ್ಚಿ ಹಿಡ್ಕೊಂಡು ಹೊರಗಡೆ ಅಷ್ಟೇ ಇದೆ ಇವ್ರದ್ದೆಲ್ಲ ರೌಡಿಗಳದು.
ಎಸ್,
ಅವ್ರು ಇರೋದು ಮೂರು ವರ್ಷ ಮೂರು ನಾಲ್ಕು ವರ್ಷ, ಮತ್ತೊಬ್ಬ ರೌಡಿ ಬಂದು ಅವನು ಖಲಾಸ್ ಮಾಡಿ ಮತ್ತೊಬ್ಬ ಅವನು ತಾನು ರೌಡಿಸಮ್ ಅವನ ಜಾಗ ಇವ ತಗೋತಾನೆ. ಹೀಗೆ ರೌಡಿಸಮ್ ಅದು ಪರ್ಮನೆಂಟ್ ಅಲ್ಲ. ಈ ನಮ್ಮ ಸಿನಿಮಾದವ್ರನ್ನೂ ಹಾಗೆ ಮಾಡ್ತಾರೆ, ಬರೀ ಲಾಂಗು ಮಚ್ಚಿ ಹಿಡ್ಕೊಂಡು ತೋರಿಸಿ ಸಿನಿಮಾ ತೋರಿಸಿ ಜನರಿಗೆ ಹುಚ್ಚಿಡಿಸ್ಬಿಡ್ತಾರೆ. ಈಗ ಮಾಡಿದ್ರೆ ಹಿಂಗಾಗಿರೋದು ಪರಿಸ್ಥಿತಿ ಪರಿಸ್ಥಿತಿ ಇಷ್ಟೊಂದು ಯಾಕೆ ಹಾಳಾಗಿದೆ ಅಂದ್ರೆ ಅದಕ್ಕೆ ನಾವು ರಾಜ್ಕುಮಾರ್ ನೆನೆಸ್ತೇವೆ. ರಾಜ್ಕುಮಾರ್ ಎಂಥ ಒಳ್ಳೆ ಸಿನಿಮಾ ಮಾಡಿದೆ, ಯಾರಿಗೂ ಎಂದೂ ಅವ್ರು ಲಾಂಗು ಮಚ್ಚಿ ಹಿಡಲಿಲ್ಲ, ಯಾವುದೂ ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡಲಿಲ್ಲ. ಸೊ ಈ ಸುಧಾರಣೆನೂ ಆಗ್ಬೇಕು, ಸಿನಿಮಾದವರು ಸ್ವಲ್ಪ ಸುಧಾರಣೆ ಆಗಬೇಕು. ಆ ಹಾಡುಗಳಂತೂ ನೀವು ಕೇಳಿರ್ಬೇಕು, ನೀವು ಅಪ್ಪ ಲೂಸು ಅಮ್ಮ ಲೂಸು, ಯಾವನ ಮಗ ಬರ್ದವನಿಗೆ ಹೊಡಿಬೇಕು, ಹಾಡ್ದವನಿಗೆ ಹೊಡಿಬೇಕು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಈ ಥರ ಏನು ತಂದೆ ತಾಯಿಗೆ ಈ ಥರ ಮರ್ಯಾದೆ ಕೊಡ, ದುಡ್ಡಿನ ಆಸೆಗೆ ಏನೋ ಇಷ್ಟೊಂದು ಜನರಿಗೆ ಕೆಡಿಸ್ತಾರೆ ಅಂತಂದರೆ ಈ ರೀತಿ ಮಾಡೋದ್ರಿಂದನೇ. ಮತ್ತೆ ಇನ್ನೊಂದೇನಿದೆ, ಅವ್ನಿಗೆ ನಾಲ್ಕೈದು ಸಲ ಇಂಥ ಘಟನೆಗಳು ಸಂಭವಿಸಿದ್ರು ಅದು ಸರಿಯಾದಂಥ ಆ್ಯಕ್ಷನ್ ಆಗಲಿಲ್ಲ ಅವನ ಮೇಲೆ.
ಕರೆಕ್ಟ್, ಹೌದು.
ಅಲ್ಲೆಲ್ಲೇ ರಾಜಿ ಮಾಡಿದ್ರು, ಅವ್ನಿಗೇನು ಇನ್ನೂ ಧೈರ್ಯ ಬಂತು, ಏ ನಾವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಭಾವನೆ ಬಂತು. ಅದರಲ್ಲಿ ಪರಿಸ್ಥಿತಿ ಇವತ್ತು ಈ ಈ ಅನುಭವ.
ಹೆಂಡ್ತಿಗೆ ಹೊಡೆದಿದ್ದು, ಡ್ರೈವರ್ಗೆ ಹೊಡೆದಿದ್ದು, ಯಾರೋ ಹೋಟೆಲ್ನಲ್ಲಿ ವೇಟರ್ಗಳನ್ನು ಹೊಡೆದಿದ್ದು.
ಹಾಂ, ಎಲ್ಲ ಎಲ್ಲ ಭಾಳಷ್ಟು ಭಾಳಷ್ಟು ಆಗಿದೆ. ನಾವು ಮೈಸೂರಲ್ಲಿ ಇದ್ದಾಗೂ ಹಾಗೆ ಸಾಕಷ್ಟು ಇದಾಗಿದ್ದಾವೆ.
ಹ್ಞೂ,
ಇದು ಅದೆಲ್ಲ ಏನೂ ಆಗ್ಲಾರ್ದಕ್ಕೇ ಈ ಧೈರ್ಯದಿಂದ ಈ ಥರ ಮಾಡಿದ್ದವನು. ಏನು ಮಾಡಿದ್ರು ನಾವು ದಕ್ಷೋಬೋದು ಅನ್ನೋಂಥ.
ಈ ವಿಷಯಕ್ಕೆ ನೇರವಾಗಿ ಸಂಬಂಧಪಟ್ಟಿದ್ದಲ್ಲ, ಬಟ್ ಸಿನಿಮಾಗಳ ವಿಷಯ ನೀವು ತಂದ್ರಿ ಅನ್ನೋ ಕಾರಣಕ್ಕೆ
ಎಸ್ ಎಸ್
I think ತೆಲಂಗಾಣದ ಮುಖ್ಯಮಂತ್ರಿಗಳು ಹೇಳಿದ್ದು ಅಂತ ಅನ್ಸುತ್ತೆ. ರಾಜ್ಕುಮಾರ್ ಅವರು ಗಂಧದ ಗುಡಿ ಪಿಕ್ಚರ್ನಲ್ಲಿ ಕಾಡುಗಳ್ಳರ ವಿರುದ್ಧ ಹೋರಾಡುವ ಫಾರೆಸ್ಟ್ ಆಫೀಸರ್ ಪಾತ್ರ ಮಾಡಿದಾಗ ನಮಗೆಲ್ಲ ಆದರ್ಶ ಆದರು, ದುಷ್ಟರ ವಿರುದ್ಧ ಹೋರಾಡೋದು.
ನಿಜ ನಿಜ
ಈಗ ಪುಷ್ಪ ಅಂಥೇಳಿ ಕಾಡುಗಳ್ಳನೇ ಹೀರೋ, ಗಂಧ ಕದಿ ಕಡಿಯೋನೇ ಹೀರೋ. ಈಗ ಗಂಧಗಳ್ಳತನವೇ ಆದರ್ಶ ಆಗುವಂಥ ಕಾಲ ಬಂದಿದೆ ಅಂತ.
ಆದರ್ಶ
ಹ್ಞೂ, ನೋಡಿ ಹೆಂಗೆ.
ನಿಜ ನಿಜ ಇಲ್ಲ. ನಮ್ಮಲ್ಲಿ ನಮ್ಮಲ್ಲಿ ಏನು ಯಂಗ್ಸ್ಟರ್ಸ್ ಏನಿದ್ದಾರೆ, ಈ ಅವ್ರ ಮೇಲೆ ಇದು ಸಿನಿಮಾ ಭಾಳಷ್ಟು ಪರಿಣಾಮ ಬೀರ್ತದೆ.
ಹೌದು ಹೌದು,
ಸಿನಿಮಾ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಭಾಳಷ್ಟು ಪರಿಣಾಮ ಬೀರಿದೆ. ಅದಕ್ಕೆ ಸಿನಿಮಾದವರು ಬರೀ ದುಡ್ಡಿನ ಆಸೆ ನೋಡಬಾರ್ದು, ಸಮಾಜನ ಈ ಥರ ಹಾಳು ಮಾಡಲಿಕ್ಕೆ ತಮಗೆ ಆ ಫಾಯ್ದೆ ಸಲುವಾಗಿ ಅಡ್ಡದಾರಿ ಹಿಡಿಸಬಾರ್ದು ಸಮಾಜನ. ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅವ್ರದ್ದು ಅವ್ರದ್ದು ಒಂದು ಜವಾಬ್ದಾರಿ ಇದೆ, ಆ ಜವಾಬ್ದಾರಿತನ ನಡ್ಕೊಳ್ಳಿ.
ಎಸ್,
ನೋಡಿ, ರಾಜ್ಕುಮಾರ್ ನಾವು ಹೇಳ್ತೇವಲ್ಲ, ಹಿಂದೆ ನಾವು ಅನೇಕ ಸಲ ಉದಾಹರಣೆ ಕೊಟ್ಟಿವಿ. ಬಂಗಾರ ಮನುಷ್ಯ ನೋಡಿ ಎಷ್ಟು ಮಂದಿ ಒಕ್ಕಲ್ತನ ಮಾಡ್ಲಿಕ್ಕೆ ಹೋಗಲಿಲ್ಲ, ಇಂಜಿನಿಯರ್ಗಳು ಬಿಟ್ಟು ಬಂದು ಹಳ್ಳಿಗೆ ಹೋದ್ರು.
ಅಲ್ಲ, ಹೌದು.
ಸೊ ಆ ಥರ ಸಿನಿಮಾಗಳು ಮಾಡಲಿ.